Welcome back to Sowmya Kannada channel. ನಾನು ಸೌಮ್ಯ. ನಾವು ನಿದ್ದೆ ರಾತ್ರಿ ಹೊತ್ತಲ್ಲಿ ಯಾಕೆ ಮಾಡ್ತೀವಿ? ನಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗಲಿ ಅಂದ್ಬಿಟ್ಟು ನಾವು ನಿದ್ದೆಯನ್ನು ಮಾಡ್ತೀವಿ. ಹಾಗೆಯೇ ನಮ್ಮ ದೇಹ ಮತ್ತೆ ರಿಫ್ರೆಶ್ ಮಾಡ್ಕೊಳ್ಳೋದಕ್ಕೆ ನಾವು ನಿದ್ದೆ ಮಾಡ್ತೀವಿ. ಹಾಗೆಯೇ ಏನಾದ್ರು ರಿಪೇರಿ ಇದ್ದರೆ, ಏನಾದ್ರು ಕ್ಲೀನಿಂಗ್ ಇದ್ದರೆ ನಾವು ನೈಟ್ ಟೈಮಲ್ಲಿ ನಮ್ಮ ದೇಹ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾವು ಮಲಗ್ತೀವಿ ಅಲ್ವಾ? ಕೆಲವ್ರಿಗೆ ರಾತ್ರಿ ಹೊತ್ತಲ್ಲಿ ಎಷ್ಟೇ ಕಷ್ಟಪಡ್ತಾಯಿದ್ರು ನಿದ್ದೆ ಮಾತ್ರ ಬರ್ತಾ ಇರಲ್ಲ, ತುಂಬಾ ಕಷ್ಟಪಡ್ತಾ ಇರ್ತಾರೆ. ಇದು ನಿದ್ದೆ ಬರೋದಕ್ಕೆ ಎಷ್ಟೇ ತುಂಬಾ ಪ್ರಯತ್ನವನ್ನು ಸಹ ಪಡ್ತಾ ಇರ್ತಾರೆ, ಆದರೆ ನಿದ್ದೆ ಮಾತ್ರ ಬರ್ತಾ ಇರಲ್ಲ. ಅದಕ್ಕೆ ಅಂದ್ಬಿಟ್ಟು ತುಂಬ ಕಾಸ್ಟ್ಲಿ ಇರೋ ಬೆಡ್ ಬೆಡ್ಡು ಕಾಟು ಏನೇನೋ ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲ ಸಹ ಟ್ರೈ ಮಾಡ್ತಾ ಇರ್ತಾರೆ, ಆದರೂ ಸಹ ನಿದ್ದೆ ಬರಲ್ಲ. ಯಾಕೆ ಅಂತ ಇವತ್ತಿನ ವೀಡಿಯೋನಲ್ಲಿ ಇದಕ್ಕೆ ಪರಿಹಾರ ಸಹ ನಾವು ತಿಳಿಯೋಣ. ಈ ಪರಿಹಾರನ ನೀವು ಫಾಲೋ ಮಾಡಿದ್ರೆ ಖಂಡಿತ ತುಂಬ ಸುಖ ನಿದ್ದೆಯನ್ನು ನೀವು ಗಾಢವಾದ ನಿದ್ರೆಯನ್ನು ಐದೇ ನಿಮಿಷದಲ್ಲಿ ನೀವು ಸುಖ ನಿದ್ದೆಗೆ ಜಾರ್ತೀರಿ. ಈಗ ಆ ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಹೇಗೆ ಅಂದರೆ, ನಾವು ನಿದ್ದೆ ಮಾಡೋದಕ್ಕೆ ನಮಗೆ ಹಾರ್ಮೋನ್ಸ್ ರಿಲೀಸ್ ಆಗಬೇಕು. ಆ ಹಾರ್ಮೋನ್ಸ್ ಬಂದ್ಬಿಟ್ಟು ಮೆಲಟೋನಿನ್ ಅನ್ನೋ ಹಾರ್ಮೋನ್. ಇದು ನಮಗೆ ರಾತ್ರಿ ಟೈಮಲ್ಲಿ ರಿಲೀಸ್ ಆಗುತ್ತೆ. ಯಾವಾಗ ಈ ಮೆಲಟೋನಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೋ ಆಗ ನಮಗೆ ನಿದ್ದೆ ಬರುತ್ತೆ. ಯಾವ ಬೆಳಗಿನ ಟೈಮಲ್ಲಿ ಈ ಹಾರ್ಮೋನ್ಸ್ ರಿಲೀಸ್ ಆಗಲ್ಲ. ಯಾವಾಗಲಾಗಲಿ ಕತ್ಲಾಗ್ತಾ ಆಗ್ತಾ ಈ ಹಾರ್ಮೋನ್ಸ್ ಮೆಲಟೋನಿನ್ ಅನ್ನೋ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಕೆಲವ್ರಿಗೆ ಈ ಹಾರ್ಮೋನ್ಸ್ ರಿಲೀಸ್ ಆಗ್ತಾ ಇರಲ್ಲ. ಅದೇ ರೀಸನ್ನಿಂದ ಕೆಲವ್ರಿಗೆ ನಿದ್ದೆ ಬರೋದಕ್ಕೆ ಬರಲ್ಲ ಅನ್ನೋದಕ್ಕೆ ರೀಸನ್ ಬಂದ್ಬಿಟ್ಟು ಈ ಮೆಲಟೋನಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗ್ತಾ ಇರಲ್ಲ ಸರಿಯಾಗಿ, ಅದೇ ರೀಸನ್ನಿಂದ. ಹಾಗಾದರೆ ಹೇಗೆ ಇದನ್ನು ಸರಿಯಾಗಿ ನಾವು ರಿಲೀಸ್ ಮಾಡಿಕೊಂಡು ನಾವು ನಿದ್ದೆ ಮಾಡೋದು ಅಂದರೆ, ಕೆಲವು ಫುಡ್ ಇದೆ, ಅದನ್ನು ನೀವು ತಿನ್ನೋದ್ರಿಂದ ನಿಮಗೆ ಗಾಢ ನಿದ್ರೆಗೆ ನೀವು ಜಾರ್ಬೋದು. ಹಾಗಿದ್ರೆ ಯಾವ್ದು ಆ ಫುಡ್ಡು ಅಂದರೆ ಪಿಸ್ತಾ. ಪಿಸ್ತಾದಲ್ಲಿ ಸಮೃದ್ಧಿಯಾಗಿ ಮೆಲಟೋನಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುವಂತಹ ಅಂಶ ನಿಮಗೆ ಪಿಸ್ತಾದಲ್ಲಿ ತುಂಬಾ ಸಮೃದ್ಧಿಯಾಗಿರುತ್ತೆ. ಹಾಗಾದರೆ ಎಷ್ಟಿರುತ್ತೆ ಅಂದರೆ ಎರಡು ಸಾವಿರದ ಮುನ್ನೂರ ಮೂವತ್ತು ಮಿಲಿಗ್ರಾಮ್ಗಳಷ್ಟು ನಿಮಗೆ ಹಾರ್ಮೋನ್ಸ್ ಈ ಪಿಸ್ತಾದಲ್ಲಿ ನಿಮಗೆ ಸಿಗುತ್ತೆ. ಹಾಗಾದರೆ ಅಷ್ಟೊಂದು ಬೇಕಾ ನಮಗೆ ಅಂದರೆ ಖಂಡಿತ ಅಷ್ಟೊಂದು ಬೇಕಾಗಿಲ್ಲ. ನಮಗೆ ಒಂದು ಮೂವತ್ತು ಮಿಲಿಗ್ರಾಮ್ಗಳಷ್ಟು ಆದರೆ ಪ್ರತಿನಿತ್ಯ ಸಾಕಾಗತ್ತೆ. ಪ್ರತಿನಿತ್ಯ ನೀವು ಪಿಸ್ತಾನ ತಿಂತಾ ಬರೋದ್ರಿಂದ ನೀವು ಸುಖ ನಿಮಗೆ ಹಾರ್ಮೋನ್ಸ್ ರಿಲೀಸ್ ಆಗಿ ಕ ಆರಾಮಾಗಿ ನೀವು ಖಂಡಿತ ನೀವು ಸುಖ ನಿದ್ದೆ ಸುಖ ನಿದ್ರೆಗೆ ಜಾರ್ತೀರಿ, ಒಳ್ಳೆ ಕನಸನ್ನು ಸಹ ಕಾಣ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.